ಸರ್ಕಾರಿ ಶಾಲೆಗಳನ್ನು ಬೆಳೆಸುವಂತಹ ಕೆಲಸ ನಾವು ನೀವೆಲ್ಲ ಮಾಡಬೇಕು. ಕೆ.ವಿ ಗೌತಮ್. ಇಂಗ್ಲಿಷ್ನಲ್ಲಿ ಓದಿದ್ರೆ ಮಕ್ಕಳು ಬುದ್ಧಿವಂತರಾಗ್ತಾರೆ ಎಂಬ ಆಲೋಚನೆಯಿಂದ ಮಕ್ಕಳನ್ನ ಇಂಗ್ಲಿಷ್ ಮಾಧ್ಯಮದ ಖಾಸಗಿ ಶಾಲೆಗಳಿಗೆ ಹೆಚ್ಚು ಹೆಚ್ಚು ಸೇರಿಸ್ತಾರೆ. ಆದರೆ ಅಲ್ಲಿ ಮಕ್ಕಳಿಗೆ ನಮ್ಮ ಸಂಸ್ಕೃತಿಯ ಬಗ್ಗೆ ಹೆಚ್ಚಿನ ಜ್ಞಾನ ಇರೋದಿಲ್ಲ. ಕೇವಲ ಪಠ್ಯಪುಸ್ತಕಕ್ಕೆ ಮಾತ್ರ ಸೀಮಿತರಾಗ್ತಾರೆ. ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸದ ಜೊತೆಗೆ ಮಾನವೀಯ ಮೌಲ್ಯಗಳು ಹೆಚ್ಚಿಗೆ ಬೆಳೀತವೆ. ಆದ್ದರಿಂದ ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಗೆ ಸೇರಿಸಬೇಕು ಅಂತ ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದ ಕೆ.ವಿ ಗೌತಮ್ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ವಾಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆಮೂರು, ತಿಮ್ಮನಹಳ್ಳಿ, ಗೌಡನಹಳ್ಳಿ, ಕುಂಬಾರಹಳ್ಳಿ ಗ್ರಾಮಗಳ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ, ಲೇಖನ ಸಾಮಗ್ರಿ, ಖಾಸಗಿ ಸಮವಸ್ತ್ರ ಹಾಗೂ ಶೂ ವಿತರಣೆ, ಒಂಟೂರು ಗ್ರಾಮದ ದೇವಾಲಯಕ್ಕೆ ಧ್ವನಿವರ್ಧಕ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಕೆ.ವಿ ಗೌತಮ್ ಮಾತನಾಡಿದರು. ಕಾಂಗ್ರೆಸ್ ಮುಖಂಡ ಆಂಜನಪ್ಪ ಮಾತನಾಡಿ, ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿ ಮಾಡಲು ಮುಂದಾದಾಗ ಸಮಾಜ ಸೇವಕರು ಹಾಗೂ ದಾನಿಗಳು, ಪೋಷಕರು ಸಹಕರಿಸಿದ್ರೆ ಮತ್ತಷ್ಟು ಅಭಿವೃದ್ಧಿ ಆಗ್ತವೆ. ಸರ್ಕಾರಿ ಶಾಲೆಗಳು ಯಾವುದೇ ಖಾಸಗಿ ಶಾಲೆಗಳಿಗಿಂತ ಕಡಿಮೆ ಇಲ್ಲ ಎಂಬಂತೆ ಉತ್ತಮ ವಿದ್ಯಾಭ್ಯಾಸವನ್ನು ನೀಡ್ತಿವೆ. ಹಾಗೆಯೇ ಅವುಗಳನ್ನು ಪ್ರೋತ್ಸಾಹಿಸಿದಲ್ಲಿ ಮುಂದಿನ ದಿನಗಳಲ್ಲಿ ಖಾಸಗಿ ಶಾಲೆಗಳಿಗಿಂತ ಹೆಚ್ಚು ಸರ್ಕಾರಿ ಶಾಲೆಗಳು ಉಳಿತವೆ ಮತ್ತು ಬೆಳೀತವೆ. ಹಾಗೆಯೇ ಮಕ್ಕಳು ಸಹ ಅಭಿವೃದ್ಧಿ ಹೊಂದಿ ಉನ್ನತ ಶಿಕ್ಷಣ ಮತ್ತು ಜ್ಞಾನವನ್ನು ಪಡೆದು ಉತ್ತಮ ಸಮಾಜ ನಿರ್ಮಾಣ ಮಾಡಲು ಸಹಕಾರಿಯಾಗ್ತದೆ ಎಂದರು. ಈ ಸಂದರ್ಭದಲ್ಲಿ ಗೌಡನಹಳ್ಳಿ ಮಂಜುನಾಥ್, ಗುಡಿಹಳ್ಳಿ ಚಂದ್ರು, ಕುಂಬಾರಹಳ್ಳಿ ರವಿ, ರಾಜ್ಕುಮಾರ್, ಶಿವಣ್ಣ, ಮುನಿರೆಡ್ಡಿ, ಚೌಡಪ್ಪ, ಅಶ್ವಥ್ ರೆಡ್ಡಿ, ನಾರಾಯಣ ರೆಡ್ಡಿ, ಲಕ್ಷ್ಮೀನಾರಾಯಣ, ಮಂಜುನಾಥ್, ಒಂಟೂರು ಶಿವಣ್ಣ, ಕಾಳನಾಯಕನಹಳ್ಳಿ ರಮೇಶ್, ದಾಮೋದರ್, ಪ್ರಕಾಶ್, ತಿಮ್ಮಪ್ಪ, ಶಿವರಾಮರೆಡ್ಡಿ, ಆಮೂರು ತಿಮ್ಮನಹಳ್ಳಿ ಮುಖ್ಯ ಶಿಕ್ಷಕಿ ನಾಗರತ್ನಮ್ಮ, ಸಹ ಶಿಕ್ಷಕರು ಗಜೇಂದ್ರ, ಗೌಡನಹಳ್ಳಿ ಶಿಕ್ಷಕರಾದ ದೇವರಾಜ್, ಮುರುಳಿ, ಅಂಬರೀಶ್, ಮಧು, ದೇವರಾಜ್, ದ್ಯಾವಪ್ಪ, ಮುನಿರಾಜ್, ರಾಮಾಂಜಿ, ವರದರಾಜ್, ವೆಂಕಟೇಶ್, ದ್ಯಾವಕೃಷ್ಣ, ಶ್ರೀನಿವಾಸ, ಕೆಂಪಣ್ಣ, ಕೇಶವಣ್ಣ, ಚಂದ್ರು, ಪ್ರಮೋದ್, ಮದನ್, ದರ್ಶನ್ ಮತ್ತಿತರರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮದ ಮತ್ತೊಬ್ಬ ಕೇಂದ್ರ ಬಿಂದುಗಳು ಸದಾ ಶಿಕ್ಷಣದ ಒಂದು ಸಬಲೀಕರಣಕ್ಕೆ ಪಣತೊಟ್ಟು ಸುಮಾರು ಅವರ ಈ ಕ್ಷೇತ್ರಕ್ಕೆ ಪರಿಚಯ ಆದ ಸರ್ಕಾರಿ ಶಾಲೆಗೆ ಒಂದು ಇವತ್ತು ಸ್ವಂತ ಬಸ್.
ಈ ಕಡೆ ಬಾ, ಈ ಕಡೆ ಬಾ.
ಆಯ್ತಾ?
ಈ ಕಡೆ ನೋಡ, ಈ ಕಡೆ ನೋಡ, ಈ ಕಡೆ ನೋಡ.
ಸಿಗಾಕೊಂತಾರೆ ಅಂತ ಹೇಳಿಬಿಟ್ಟು ಅದೇ ಒಂದು ಯೋಚನೆಯಲ್ಲಿ ಇದ್ಬಿಟ್ಟು ಕೆಲವು ಮಕ್ಕಳು ಓದೋಕ್ಕೆ ಆಗಲ್ಲ, ಪ್ರೈವೇಟಲ್ಲಿ ಇದ್ರೂ ಓದೋಕ್ಕೆ ಆಗಲ್ಲ. ಅವ್ರ ತಂದೆ ತಾಯಿಗಳ ಕೆಲವು ಸಮಸ್ಯೆಗಳು ನೋಡಿ. ಸರ್ಕಾರ ಎಲ್ಲ ಸಲ ಸವಲತ್ತುಗಳು ಕೊಡ್ತಾ ಇದ್ರು ನಮ್ಮಂಥ ಊರುಗಳಲ್ಲಿ ನಾವು ಸರ್ಕಾರಿ ಶಾಲೆಯನ್ನು ಬಳಸ್ಕೊಂಡ್ಬಿಟ್ಟು ಯಾಕೆ ಓದಿಸ್ಬಾರ್ದು? ತುಂಬ ದೇಶದಲ್ಲಿ ತುಂಬ ದೊಡ್ಡ ಮಟ್ಟಕ್ಕೆ ಏರಿರೋರೆಲ್ಲ ಸರ್ಕಾರಿ ಶಾಲೆಯಲ್ಲಿ ಓದಿರೋರು. ಉದಾಹರಣೆ
ಹೇಳಿ ನಾನಾದ್ರೂ ತಿಳ್ಕೊಂಡಿದ್ದೀನಿ. ದೊಡ್ಡ ದೊಡ್ಡ ವಿಜ್ಞಾನಿಗಳು, ದೊಡ್ಡ ದೊಡ್ಡ ನಾಯಕರು ಈ ಭಾರತದಲ್ಲಿ ಈ ಹಿಂದೆ ಓದ್ತಾ ಇದ್ದೆ, ಓದಿ ಬೆಳೆದಿದ್ದೇ ಈ ಸರ್ಕಾರಿ ಶಾಲೆಗಳಲ್ಲಿ. ನಾವೆಲ್ಲ ಚಿಕ್ಕಂದಲ್ಲಿ ನಮ್ಮನ್ನೆಲ್ಲ ಬಲವಂತವಾಗಿ ಕರ್ಕೊಂಡೋಗಿ ಶಾಲೆಗೆ ಸೇರಿಸಿದ್ರು. ಆದರೆ ಅವಾಗ ಶಾಲೆಗೆ ಸೇರ್ಕೊಳ್ಳೋಕ್ಕೆ ಮಕ್ಕಳು ಅಷ್ಟೊಂದು ಉತ್ಸಾಹ ತೋರ್ತಾ ಇರಲಿಲ್ಲ. ಪೋಷಕರು ಕೂಡ ಅವ್ನ ಶಾಲೆಗೆ ಸೇರ್ಕೊಂಡು ಏನು ಮಾಡಬೇಕಾಗಿದೆ, ನಮ್ಮಲ್ಲಿ ನಮ್ಮ ಜೊತೆ ಕೆಲಸ ಮಾಡ್ಕೊಂಡಿರಲಿ ಅನ್ನೋಂಥ ಕಾಲದಲ್ಲಿ ಈ ಸರ್ಕಾರ, ಈ ಯಾವ್ದು ಈ ಕಾಂಗ್ರೆಸ್ ಸರ್ಕಾರಗಳು ಎಸ್ಪೆಷಲಿ ಏನು ಮಾಡ್ತು ಅಂದರೆ, ಶಿಕ್ಷಕರಿಗೆಲ್ಲ ನೀವು ಇಷ್ಟು ಮಕ್ಕಳಿದ್ರೆ ಒಪ್ಪಿಸಿ ಕರ್ಕೊಂಬಂದು ಶಾಲೆಗಳಲ್ಲಿ ಸೇರಿಸ್ತಾ ಇದ್ದಂಥ ಕಾಲ ಅದು. ಆ ನಿಟ್ಟಿನಲ್ಲಿ ನಾವೆಲ್ಲ ಓದಿ ವಿದ್ಯಾವಂತರಾದವರು. ನಾನು ಇವತ್ತು ಇಂಜಿನಿಯರ್ ಆಗಿದ್ದೀನಿ ಅಂದರೆ ಆ ಸರ್ಕಾರಿ ಶಾಲೆಗಳಲ್ಲಿ ಓದೇ ನಾವೆಲ್ಲ ಇಂಜಿನಿಯರ್ಗಳಾಗಿರೋದು. ಸರ್ಕಾರಗಳು ವಿಶೇಷವಾಗಿ ಕಾಳಜಿ ತಗೊಳ್ತವೆ ಗೌರ್ಮೆಂಟ್ ಸ್ಕೂಲ್. ಈಗಾಗಲೇ ನಮ್ಮ ಉಪಾಧ್ಯಾಯರು ಹೇಳ್ದಂಗೆ ಕಡ್ಡಾಯ ಶಿಕ್ಷಣ, ಆಮೇಲೆ ಶಿಕ್ಷಣದ ಮಹತ್ವ ಏನು ಅಂತ ಹೇಳಿ ಸರ್ಕಾರಗಳು ಬಹಳ ಯೋಜನೆಗಳನ್ನು ನಿರೂಪಿಸ್ತಾ ಇವೆ. ಸರ್ಕಾರಿ ಶಾಲೆಗಳನ್ನ ಕೂಡ ಅವರು ಮೇಂಟೈನ್ ಮಾಡ್ತಾ ಇದ್ದಾರೆ. ಬಟ್ ಈ ಬಸ್ಸುಗಳು ಅಂತ ಕೊಡುವಂಥ ಕಾನ್ಸೆಪ್ಟ್ ಎಲ್ಲೂ ಇರಲಿಲ್ಲ. ಪುಟ್ಟಣ್ಣವರು ಅಂತ ಲೀಡರ್ಸ್ ಇವತ್ತು ಒಂದು ಕಾನ್ಸೆಪ್ಟ್ ತಗೊಂಬಂದು ಸರ್ಕಾರಿ ಮಕ್ಕಳಿಗೆ ಶಾಲೆಗೆ ಬರೋದಕ್ಕೆ ಅನುಕೂಲವಾಗಲಿ ಅಂತ ಬಸ್ಸುಗಳನ್ನ ಕೊಡುವಂಥದ್ದು ಎಲ್ಲದಕ್ಕಿಂತ ಶ್ರೇಷ್ಠ ಸೇವೆ ಅಂತೇಳಿ ನಾನಾದರೂ ಹೇಳ್ತೀನಿ. ಸೇರ್ಕೋಬೇಕು, ತಾವೆಲ್ಲ ಈ ಗ್ರಾಮಕ್ಕೆ ಕೀರ್ತಿ ತರಬೇಕು ಅಂತ ಹಾರೈಸ್ತೀನಿ. ತಮಗೆ ಸರ್ಕಾರ ಶಾಲೆಗಳು ಕೊಡ್ತದೆ, ಓದೋದಕ್ಕೆ ಅನುಕೂಲಗಳು ಮಾಡ್ತದೆ. ಮತ್ತು ಇಂಥ ದಾನಿಗಳು ನಿಮಗೆ ಏನು ಓದೋದಕ್ಕೆ ಸಲಕರಣೆಗಳು, ಪುಸ್ತಕ ಆಗ್ಬೋದು, ಜಾಮೆಟ್ರಿ ಬಾಕ್ಸ್ ಇಂಥದ್ದೆಲ್ಲ ಕೊಟ್ಟು ನಿಮಗೆ ಓದೋದಕ್ಕೆ ಇನ್ನೂ ಅನುಕೂಲ ಮಾಡ್ತಾರೆ. ನೀವು ಓದ್ತೀವಂದ್ರೆ ನಿಮಗೆ ಸಹಾಯ ಮಾಡೋದಕ್ಕೆ ದಂಡೆ ನಿಂತಿರ್ತದೆ. ಇದನ್ನೆಲ್ಲ ಮರಿಬೇಡಿ. ನೀವೆಲ್ಲ ಓದಬೇಕು. ಓದೋದು ಬಿಟ್ಟು ಇನ್ನೇನು ಮಾಡಬಾರ್ದು ಮಕ್ಕಳು. ಪೋಷಕರಿಗೆಲ್ಲ ತಲೆನೋವು ತರಬಾರ್ದು. ನೀವೆಲ್ಲ ಓದಿ ವಿದ್ಯಾವಂತರಾಗಬೇಕು ಅಂತ ಹೇಳಿ ನಾನು
ಈಗ ದೇವರು ಎಲ್ಲರಿಗೂ ಶಕ್ತಿ ಕೊಡ್ತಾನೆ. ಒಬ್ಬೊಬ್ಬರು ಒಂದೊಂದು ರೀತಿ ತಮ್ಮಲ್ಲಿರೋದನ್ನು ಪ್ರಪಂಚಕ್ಕೆ, ಸಮಾಜಕ್ಕೆ ಕೊಡೋಂಥ ಕೆಲಸ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಇವತ್ತಿನ ದಿನ ಗೌಡನಹಳ್ಳಿಲಿ ಚೌಡಪ್ಪ ಅವರು ಮತ್ತು ನಮ್ಮ ಮಂಜು ಅವರು, ಇತರ ಎಲ್ಲ ಮುಖಂಡರುಗಳು ಸಹ ಸೇರಿಕೊಂಡು ವಿದ್ಯಾಭ್ಯಾಸಕ್ಕೆ ಒತ್ತು ಕೊಡೋಣ, ಶಾಲೆಗಳ ಅಭಿವೃದ್ಧಿ ಆಗಬೇಕು, ಅರಿವು, ನಾಲೆಜು ಆ ವಿದ್ಯೆ ಜ್ಞಾನ ಮಕ್ಕಳಲ್ಲಿ ಬಂದರೆ ಅವರೇ ಭವಿಷ್ಯಕ್ಕೆ ಒಂದು ಗಟ್ಟಿಯಾಗಿ ನಿಂತ್ಕೊತಾರೆ, ಕುಟುಂಬಗಳಿಗೆ ಆಶ್ರಯ ಆಗ್ತಾರೆ, ಈ ದೇಶಕ್ಕೆ ದೊಡ್ಡ ಶಕ್ತಿಯಾಗಿ ಅವರು ಹೊರಹೊಮ್ತಾರೆ, ದೊಡ್ಡ ದೊಡ್ಡ ಮಟ್ಟಕ್ಕೆ ಇವರೆಲ್ಲನೂ ಸಹ ಹೋಗೋದಕ್ಕೆ ದಾರಿ ಆಗ್ತದೆ. ಅದಕ್ಕೆ ಪೋಷಕರಾದವ್ರು ನೀವುಗಳು ಸಹ ತಮ್ಮ ದಿನನಿತ್ಯನೂ ಸಹ ಮಕ್ಕಳ ಬೆಳವಣಿಗೆಗೆ ನೀವು ಯೋಚನೆ ಮಾಡ್ತಾ ಇರ್ತೀರಿ, ಅವರ ಇಷ್ಟಾರ್ಥಗಳನ್ನು ಸಹ ಈಡೇರಿಸ್ತಾ ಇರ್ತೀರಿ. ನಾವುಗಳು ಸಹ ನಮ್ಮ ಕೈಲಾದ ಮಟ್ಟಿಗೆ ಶಕ್ತಿ ತುಂಬಂತಾದಾಗ ಸರ್ಕಾರಿ ಶಾಲೆಗಳು ಸಹ ಉಳಿತವೆ. ಆ ಮಕ್ಕಳಲ್ಲಿ ಇವತ್ತಿನ ಕಾಲಕ್ಕೆ ತಕ್ಕಂಥ ರೀತಿಲಿ ಒಂದು ಪೈಪೋಟಿ ಕೊಟ್ಟು ಓದೋದಕ್ಕೆ, ಅವ್ರ ಜ್ಞಾನಾರ್ಜನೆ ಮಾಡೋದಕ್ಕೂ ಸಹ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ಈ ಒಂದು ಪ್ರಯತ್ನ ಶ್ಲಾಘನೀಯ, ಅದೊಂದು ಅಭಿನಂದನಾರ್ಹ ಅಂತೇಳಿ ಈ ಸೌಕರ್ಯ ಮಾಡಿಕೊಡ್ತಾ ಇರೋಂಥ ದಾನಿಗಳಿಗೆ ತಮ್ಮೆಲ್ಲರ ಪರವಾಗಿ ನಾನು ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಕೊಡೋ ಶಕ್ತಿ ಇರೋರು ಕೊಡ್ಬೋದು, ಕೊಡದೇ ಇರೋಂಥವ್ರು, ಅನುಕೂಲ ಇಲ್ಲದಂಥವ್ರು ಬಂದು ಇಲ್ಲಿ ಶಾಲೆಯಲ್ಲಿ ಆಗು ಹೋಗ್ಲಾಗಂಥದ್ದು, ಏನು ನಡೀತಾ ಇದೆ ಅಂತ ನೋಡೋಂಥದ್ದು, ಇಲ್ಲ ಏನೋ ಒಂದು ಸಮಸ್ಯೆಗಳಿರೋಂಥದ್ದನ್ನ ತಿಳ್ಕೊಂಬಂದು ನಮ್ಮಂಥವ್ರಿಗೆ ತಿಳಿಸೋಂಥದ್ದು ಎಲ್ಲನೂ ಸಹ ಸೇವೆನೇ. ಇರೋರು ಸೇವೆ ಮಾಡಬೇಕು, ಇಲ್ಲದೇ ಇರೋಂಥವ್ರು ಸಹ ಕೈ ಜೋಡಿಸ್ಬೇಕು. ಆವಾಗಲೇ ಒಂದು ಪರಿಪೂರ್ಣವಾದ ಸಮಾಜ ನಿರ್ಮಾಣ ಮಾಡೋದಕ್ಕೆ ದಾರಿ ಆಗ್ತದೆ. ಆ ನಿಟ್ಟಿನಲ್ಲಿ ಇದೊಂದು ಶಾಲೆಯ ವಿಚಾರವಾಗಿ ಎಲ್ಲರೂ ಸಹ ಕೈ ಜೋಡಿಸ್ತಾ ಇರೋಂಥದ್ದು ಒಳ್ಳೆಯ ಬೆಳವಣಿಗೆ, ಅದಕ್ಕೆ ಒಳ್ಳೆಯದಾಗಲಿ. ವಿಶೇಷವಾಗಿ ಇವತ್ತಿನ ದಿನ ನಾನು ಮೊದಲೇ ಹೇಳಬೇಕಿತ್ತು, ನಮ್ಮ ಮುಖಂಡರು ಆಂಜನಪ್ಪಣ್ಣವರು, ಅಮೃತನಹಳ್ಳಿ ಅಂದರೆ ನಿಮಗೆಲ್ಲ ಭಾಳ ಪ್ರೀತಿ ಪಾತ್ರರು ಆಂಜನಪ್ಪಣ್ಣವರು. ಏನೇ ಸಮಸ್ಯೆ ಇರಲಿ, ಏನೇ ವಿಚಾರ ಇದ್ದರೆ ಅವ್ರ ಮುಂದೆ ನಿಂತು ನಮ್ಮಗಳಿಗೆ ಆಸರಿಯಾಗಿ ಮುಂದೆ ಹೋಗ್ತಾಯಿದ್ರು. ನಾವೆಲ್ಲ ಅವ್ರ ಜೊತೆ ಈ ಊರಿನಲ್ಲಿ ಹೆಜ್ಜೆ ಹಾಕ್ತಾಯಿದ್ವಿ. ಆದರೆ ದುರದೃಷ್ಟವಶ ನಮ್ಮನ್ನೆಲ್ಲ ಅವರು ಅಗಲಿದ್ದಾರೆ. ಅವ್ರನ್ನೂ ಸಹ ಈ ಸಂದರ್ಭದಲ್ಲಿ ಆಂಜನಪ್ಪಣ್ಣನ್ನು ಸಹ ನೆನಪು ಮಾಡ್ಕೊಳ್ತಾ ಅವ್ರ ಕುಟುಂಬಕ್ಕೆ, ಅವರ ಸಹೋದರರಿಗೆಲ್ಲರಿಗೂ ಸಹ ನಾವು ಸಹ ನಿಮ್ಮ ಜೊತೆ ಇರ್ತೀವಿ ಅಂತ ಧೈರ್ಯ ತುಂಬಿ ಅವ್ರ ಕುಟುಂಬಕ್ಕೆ ಭಗವಂತ ಆಶ್ರಯಾಗಿ ನಿಲ್ಲಲಿ, ಅವ್ರಿಗೆಲ್ಲ ಒಳ್ಳೆಯದಾಗಲಿ ಅಂತೇಳಿ ನಾವು ತಮ್ಮೆಲ್ಲರ ಪರವಾಗಿ ಆ ಕುಟುಂಬಕ್ಕೂ ಸಹ ಒಂದು ಧೈರ್ಯ ಹೇಳ್ತಾ ಇನ್ನೂ ಹೆಚ್ಚು ಕಾರ್ಯಕ್ರಮ ತಗೊತಾ ಇದ್ದಾರೆ. ಅದೇ ರೀತಿ SSLCವರೆಗೂ ಅದು ಮುಂದುವರೆದು ಅನುಕೂಲ ಆಗಲಿ. ಈ ಭಾಗದಲ್ಲಿ ಒಳ್ಳೆ ಶಾಲೆಯಾಗಿ ಹೊರಹೊಮ್ತಾ ಇದೆ. ಹಾಗಾಗಿ ನಿಮ್ಗೆಲ್ಲರಿಗೂ ಒಳ್ಳೆ ಭವಿಷ್ಯ ಸಿಗಲಿ, ಚೆನ್ನಾಗಿ ಓದ್ಬೇಕು ನೀವು ಅಂತೇಳಿ ನನ್ನ ಮಾತು ವಿರಾಮ.
ಸಾಕಿ ಬೆಳೆಸುವಂಥ.
ವ್ಯವಸಾಯ ಆಗ್ಬೋದು, ಉದ್ಯೋಗ ಆಗ್ಬೋದು, ಅದನ್ನ ನೋಡ್ಕೋಬೇಕು ಅನ್ನೋ ಕಾನ್ಸೆಪ್ಟ್ ಇರುತ್ತೆ. ಹಾಗಾಗಿ ಯಾರು ಸಹ ಈಗೆಲ್ಲ ವಿಭಕ್ತ ಕುಟುಂಬಗಳಂದ್ರೆ ತಂದೆ ತಾಯಿ ಮಕ್ಕಳು ಮಾತ್ರ ಇರ್ತಾರೆ. ಮಕ್ಕಳನ್ನ ಮನೇಲಿ ಇಟ್ಕೊಂಡು ಸಾಕುವಂಥ ಪರಿಸ್ಥಿತಿ ಇರಲ್ಲ. ಹಾಗಾಗಿ ಏನು ಪಂಚಾಯತಿಗೊಂದು ಮಾದರಿ ಶಾಲೆ ಅನ್ನೋ ಕಾನ್ಸೆಪ್ಟ್ ಇದೆ, ಆ ಒಂದು ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಪಂಚಾಯತಿಗೊಂದು ಮಾದರಿ ಶಾಲೆ ಮಾಡಿ ಅಲ್ಲೇ LKG, UKG ಮತ್ತು ಇಂಗ್ಲೀಷ್ ಮೀಡಿಯಮ್ಮು ಮತ್ತು ಕನ್ನಡ ಮೀಡಿಯಮ್ಮು ಜೊತೆಗೆ ಎಲ್ಲ ಸೌಲಭ್ಯಗಳನ್ನು ಏನು ಖಾಸಗಿ ಶಾಲೆಗಳಲ್ಲಿದೆ ಆ ಸರ್ಕಾರನೇ ಎಲ್ಲ ಸೌಲಭ್ಯಗಳನ್ನು ಕೊಡ್ಬೋದು. ಅದೇನು ದೊಡ್ಡ ವಿಷಯ ಅಲ್ಲ. ಈಗ ಒಂದು ಕ್ಲಸ್ಟರ್ನಲ್ಲಿ 15ರಿಂದ 20 ಜನ ಟೀಚರ್ಸ್ ಇರ್ತೀವಿ. ಒಂದು ಮಾದರಿ ಶಾಲೆ ಎಕ್ಸಾಂಪಲ್ ಗೌಡ್ನಹಳ್ಳಿನೇ ಅಂತ ತಗೊಂಡ್ರೆ ಅದನ್ನೇ ಒಂದು ಮಾಡೆಲ್ ಶಾಲೆ ಮಾಡಿ, ಮಾಡೆಲ್ ಸ್ಕೂಲ್ ಮಾಡಿ ಅಲ್ಲಿಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಕೊಟ್ಟು ಶಿಕ್ಷಕರನ್ನೆಲ್ಲ ಅಲ್ಲಿಗೆ ವರ್ಗಾಯಿಸಿದಾಗ ಇಂಗ್ಲೀಷ್ ಮೀಡಿಯಮ್ಮು ಮತ್ತು LKG UKG ಪ್ರಾರಂಭ ಮಾಡಿದಾಗ ಯಾವುದೇ ಖಾಸಗಿ ಶಾಲೆಗಿಂತ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಣದ ಗುಣಮಟ್ಟ ಕಡಿಮೆ ಆಗಲ್ಲ ಮತ್ತು ಅಭಿವೃದ್ಧಿ ಆಗುತ್ತೆ. ಜೊತೆಗೆ ಪ್ರತಿ ಹಳ್ಳಿಗೂ ಏನು ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡಿಂಗ್ ಆಗ್ಬೋದು, ಟಾಯ್ಲೆಟ್, ದಿನಗಳಲ್ಲಿ ಸರ್ಕಾರಿ ಶಾಲೆಗಳು ಖಂಡಿತ ಅಭಿವೃದ್ಧಿ ಆಗುತ್ತೆ. ಎಲ್ಲ ಶಿಕ್ಷಕರು ಅಲ್ಲೇ ಕಾರ್ಯನಿರ್ವಹಿಸೋದ್ರಿಂದ ವಿಷಯವಾರು ಶಿಕ್ಷಕರು ಪಾಠ ಮಾಡ್ಬೋದು. ಆಂಗ್ಲ ಮಾಧ್ಯಮವನ್ನು ತೆರೆಯೋದ್ರಿಂದ ಸರ್ಕಾರಿ ಶಾಲೆಗಳು ಯಾವುದೇ ಕಾರಣಕ್ಕೂ ಖಾಸಗಿ ಶಾಲೆಗಳಿಗಿಂತ ಹಿಂದುಳಿಯಲ್ಲ ಅಂತ ತಮ್ಮ ಗಮನಕ್ಕೆ ತರ್ತಾ ಈ ವಿಷಯವನ್ನು ನೀವು ಸರ್ಕಾರದ ಗಮನಕ್ಕೆ ತರಬೇಕು ಅಂತ.
ಸ್ವಲ್ಪ ಹಿಂದೆ
ಮಾಡ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ
ಇದೆ. ಅದ್ರ ಜೊತೆಗೆ ಸರ್ ಹೇಳ್ದಂಗೆ ದಾನಿಗಳು ನಮ್ಮ ಜೊತೆ ಕೈ ಜೋಡಿಸಿದ್ರೆ ಆ ಮಕ್ಕಳಿಗೆ ಪ್ರೈವೇಟ್ ಸ್ಕೂಲ್ಗೆ ಹೋಗ್ತಾ ಇರ್ತಕ್ಕಂಥ
ಬಸ್ ಬರ್ತದ KSRTC ಬಸ್ ನೋಡ್ಬೇಕು, ಅಲ್ಲೆಲ್ಲ ಕಟ್ಟಾಗಲ್ಲ
ಪುಟ್ಟು ಅಂಜನಪ್ಪ ಸರ್ ಅವರು ಸಹ ಅವರ ಜೊತೆ ಕೈ ಜೋಡಿಸಿ ನಮ್ಮ ಒಂದು ಶಾಲೆಗಳ
ಏ ಇವ್ರೆಲ್ಲ
ಹೋಗು ಹೋಗು.
ಎಲ್ಲ ಈ ಕಡೆ ನೋಡ್ರಿ, ಎಲ್ಲ ಈ ಕಡೆ ನೋಡ್ರಿ. ಹೇಮ ಸನ್ಮಾನ ಪ್ಲೇಟ್ ಎರಡು ಕುತ್ಕೊಂಡು ಬೇಗ ಎಲ್ಲ ಕುತ್ಕೊಂಡ್ಬಿಡ್ರಿ, ಆಮೇಲೆ ನಾವು ಸೆಪ್ರೇಟ್ ಮಾಡ್ಕೊಳ್ಳೋಣ.
ಒಂದು ಜೋಡಕ್ಕೆ.
ಚಪ್ಪಾಳೆ ಹೊಡ್ಸಿ.
ಆದರೆ ಪಠ್ಯ ಪುಸ್ತಕಗಳು, ಸಮವಸ್ತ್ರಗಳು ಸಾಲೋದಿಲ್ಲ ಕೊಡುವಂಥದ್ದು. ಹಾಗಾಗಿ ದಾನಿಗಳು ಯಾರು ವಿದ್ಯಾಭ್ಯಾಸ ಮುಖ್ಯ, ಈ ದೇಶದ ಅಭಿವೃದ್ಧಿಗೆ, ಮಕ್ಕಳ ಅಭಿವೃದ್ಧಿಗೆ, ಈ ಸಮಾಜದ ಅಭಿವೃದ್ಧಿಗೆ ಮುಖ್ಯ ಅಂತ ತಿಳ್ಕೊಂಡು ಈ ಮಕ್ಕಳಿಗೆ ಕಾಲ ಕಾಲಕ್ಕೆ ಸಹಾಯ ಮಾಡ್ತಾರೆ. ಅಂಥವರು ಈ ಸಮಾಜದಲ್ಲಿ ಬಹಳ ಹಿರಿಯರು ಅಂತ ನಾನು ಭಾವಿಸ್ತೇನೆ. ತಮಗೇನು ಆದಾಯ ಬರುತ್ತೋ ಅದರಲ್ಲಿ ಸ್ವಲ್ಪ ಈ ಮಕ್ಕಳಿಗೆ ಸಹಾಯ ಮಾಡೋದಕ್ಕೆ ಪರಿತಪಿಸಿ ತಮ್ಮ ಕೈಲಾಗಿದ್ದನ್ನು ಕೊಡ್ತಾರೆ. ಇಂಥವರು ಸಮಾಜದಲ್ಲಿ ಯಾವತ್ತೂ ಚೆನ್ನಾಗಿರಬೇಕು ಅಂತ ಹೇಳಿ ನಾನು ಹಾರೈಸ್ತೀನಿ. ವಿದ್ಯೆ ಅನ್ನೋದು ಎಷ್ಟು ಮುಖ್ಯ ಅಂತ ಈಗಾಗಲೇ ಬಹಳಷ್ಟು ಏನು ಇಂಜಿನಿಯರ್ಗಳಾಗಿದ್ದಾರೆ, ಸೈಂಟಿಸ್ಟ್ಗಳಾಗಿದ್ದಾರೆ, ರಾಷ್ಟ್ರಪತಿಗಳಾಗಿದ್ದಾರೆ, IASಗಳಾಗಿದ್ದಾರೆ, IPSಗಳಾಗಿದ್ದಾರೆ, ಇವರೆಲ್ಲ ಬಹುತೇಕ ಮಂದಿ ಸರ್ಕಾರಿ ಶಾಲೆಗಳಲ್ಲಿ ಓದ್ದಂಥವ್ರು. ಅದರಲ್ಲೂ ಮುಖ್ಯವಾಗಿ ಈ ಕರ್ನಾಟಕದಲ್ಲಿರೋ IPS, KAS ಆಫೀಸರ್ಗಳೇ ಈ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಲ್ತಂಥವ್ರು. ಇವರೆಲ್ಲರೂ ಸರ್ಕಾರಿ ಶಾಲೆಗಳಲ್ಲೇ ಕಲ್ತಂಥವ್ರು. ವಿಶ್ವೇಶ್ವರಯ್ಯನವರು ಕೋಲಾರ ಜಿಲ್ಲೆಯವರು. ಇದರಿಂದ ಉಪಾಧ್ಯಾಯರುಗಳು ತಮ್ಮ ಶಕ್ತಿ ಮೀರಿ ಮಕ್ಕಳಿಗೆ ಒಳ್ಳೆ ವಿದ್ಯೆ ಹೇಳ್ಕೊಡ್ಬೇಕು, ಪೋಷಕರು ಅದಕ್ಕೆ ಸಹಕಾರ ಕೊಡಬೇಕು. ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಹಲವಾರು ಯೋಜನೆಗಳು, ನನಗೆ ಗೊತ್ತಿರುವಂಥದ್ದು ಒಂದು ಸಾಕ್ಷರತಾ ಆಂದೋಲನ ಇರ್ಬೋದು, ಮನೆಯಿಂದ ಶಾಲೆಗೆ ಅನ್ನೋ ಕಾರ್ಯಕ್ರಮಗಳು ಬಂದು ವಿದ್ಯೆಗೆ ಬಹಳ ಒತ್ತು ಕೊಟ್ಟಿದೆ. ಅದರಿಂದ ಬಹಳಷ್ಟು ವಿದ್ಯಾರ್ಥಿಗಳು ಪ್ರಯೋಜನ ಪಡ್ಕೊಂಡಿದ್ದಾರೆ. ಆದರೆ ಈಗ ಸ್ವಲ್ಪ ಈ ಇಂಗ್ಲಿಷ್ ವ್ಯಾಮೋಹದಿಂದ ಮಕ್ಕಳು ಕಾನ್ವೆಂಟಲ್ಲಿ ಓದಿದ್ರೆ ಚೆನ್ನಾಗಿ ವಿದ್ಯೆ ಕಲಿತಾರೆ ಅನ್ನೋ ಒಂದು ಭಾವನೆಯಿಂದ ಸುಮಾರು ಜನ ಸರ್ಕಾರಿ ಶಾಲೆಗಳಿಗೆ ಸೇರ್ಸಕ್ಕಾಗ್ತಾ ಇಲ್ಲ. ಆದ್ರಿಂದ ಸರ್ಕಾರ ಕೂಡ ಈ ಸರ್ಕಾರಿ ಶಾಲೆಗಳನ್ನ ಉನ್ನತೀಕರಣಗೊಳಿಸೋದಕ್ಕೆ ಹಲವಾರು ಯೋಜನೆಗಳನ್ನ ರೂಪಿಸ್ಕೊಂಡಿದೆ. ಆದ್ರಿಂದ ಇನ್ನು ಮುಂದಕ್ಕೆ ಈ ಸರ್ಕಾರದಿಂದ ಏನೇನು ಸವಲತ್ತುಗಳು ನ್ಯಾಯಯುತವಾಗಿ ಬರಬೇಕು ಈ ಶಾಲೆಗಳಿಗೆ, ಅದನ್ನ ತಂದು ಸರ್ಕಾರಿ ಶಾಲೆಗಳ ಉನ್ನತೀಕರಣಗೊಳಿಸೋದಕ್ಕೆ ನಾವಂತೂ ಪ್ರಯತ್ನ ಪಡ್ತೀವಿ. ಮತ್ತು ನಮ್ಮ ಕೈಲಿ ಏನಾಗುತ್ತೋ ಈ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಏನು ಬೇಕು ಅದನ್ನೆಲ್ಲ ನೀವು ನಮ್ಗೆ ತಿಳಿಸ್ಕೊಟ್ರೆ ನಮ್ಮ ಕೈಲಾಗಿದ್ದು ನಮ್ಮ ಕೈಯಿಂದನೂ ಮಾಡ್ತೀವಿ, ಸರ್ಕಾರದ ವತಿಯಿಂದನೂ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ.
ತಾಲೂಕಿನಲ್ಲಿ ಏನೋ ಒಂದು ಖಾಸಗಿ ಶಾಲೆಗೂ ಕಡಿಮೆ ಇಲ್ಲದ ರೀತಿಲಿ ಏನೋ ವಿದ್ಯಾಭ್ಯಾಸ ಪಡ್ಕೊಂಡು ಶಿಕ್ಷಕರ ಸಹಕಾರದಿಂದ ಒಂದು ದೊಡ್ಡ ಮಟ್ಟದಕ್ಕೆ ಹೆಸರು ಪಡ್ಕೊಂಡು ಸರ್ಕಾರಿ ಶಾಲೆ ಖಾಸಗಿ ಶಾಲೆ ಕಮ್ಮಿ ಇಲ್ಲ ಅಂತೇಳಿ ಒಂದು ಕೀರ್ತಿನ ಪಡ್ಕೊಂಡಿರೋದಕ್ಕೆ ನಮಗೆ ಸಾಕ್ಷಿಯಾಗಿ ಗೌಡನಹಳ್ಳಿ ಶಾಲೆ ಕಾಣ್ತಾ ಇದೆ. ಅದಕ್ಕೆ ಕಾಣಿ ಸಂಬುತರು ಇಲ್ಲಿನ ಇವತ್ತು ದಾನ ಮಾಡ್ತಾರಂಥ ಉತ್ಸಾಹಿ ನಮ್ಮ ದಾನಿಗಳಿರ್ಬೋದು, ಅದಕ್ಕೆ ಕಾರಣಕರ್ತರು ಪೋಷಕರು ಹೆಚ್ಚಿನ ಗಮನ ಕೊಡ್ತಾ ಇರೋಂಥದ್ದು. ಈ ಒಂದು ಒಳ್ಳೆ ಕಾರ್ಯಕ್ರಮದ ಅತಿಥಿಗಳಾಗಿ ನಮ್ಮ ಗೌತಮ್ರವರು ಆಗಮಿಸಿರ್ತಾರೆ, ಮತ್ತು ನಮ್ಮ ಚಂದ್ರೂರವರು, ಮತ್ತು ಪ್ರೋತ್ಸಾಹ ಒಬ್ಬರ ಒಂದು ಆಶ್ರಯದಿಂದ ಬೆಳೆಯುವಂಥದ್ದು ಬೇರೆ. ತಂತಾಗೆ ತಂತಾನೆ ಕಾಡಲ್ಲಿ ಮರ ತಂತಾನಾಗೆ ಬೆಳೀತದೆ, ಅಲ್ಲಿ ಏನು ಅದು ನಾಡಿಗೆ ಬರೋಂಥ ಅವಶ್ಯಕತೆ ಇರೋದಿಲ್ಲ. ಆದರೆ ನಾವು ಸಾರ್ವಜನಿಕ ಜೀವನದಲ್ಲಿ ಮಾನವೀಯ ಮೌಲ್ಯಗಳಿಟ್ಕೊಂಡು ಮನುಷ್ಯರಾಗಿ ಹುಟ್ಟಿದ ಮೇಲೆ ನಾವು ಒಬ್ರಿಗೊಬ್ರು ಸಹಕಾರ ಕೊಟ್ಕೊಂಡು ಮಾನವೀಯ ಗುಣಗಳನ್ನ ಇಟ್ಕೊಂಡು ಎಲ್ಲರನ್ನೂ ಸಹ ಮುಖ್ಯವಾಹಿನಿಗೆ ತರೋಂಥ ಕೆಲಸ ನಮ್ಮಗಳ ಜವಾಬ್ದಾರಿ ಆಗಿರ್ತದೆ. ನಾವು ಹಿಂದೆ ಈ ತಾಲೂಕಿನಲ್ಲಿ ಒಂದಷ್ಟು ಕಲ್ತ್ವಿ, ಒಂದಷ್ಟು ಕೆಲಸ ಮಾಡಿದ್ವಿ, ಕಾರ್ಯ ಮಾಡಿದ್ವಿ, ಒಂದಷ್ಟು ಪಡ್ಕೊಂಡ್ವಿ, ಮತ್ತೆ ಅದನ್ನು ಕೊಟ್ಬಿಡ್ಬೇಕಲ್ವ ವಾಪಸ್ಸು. ಕೊಡೋಂಥ ಕೆಲಸ ಈಗ ಒಬ್ಬ ಗೌತಮ್ ಇರ್ಬೋದು, ಒಬ್ಬ ಪುಟ್ಟು ಇರ್ಬೋದು, ಒಬ್ಬ ಮಂಜು ಇರ್ಬೋದು, ಇಲ್ಲ ಒಬ್ಬ ಅನುಕೂಲ ಇರೋಂಥ ಒಬ್ಬ ಪೋಷಕರು ಇರ್ಬೋದು, ಇಲ್ಲ ಈ ಊರಿನ ಗ್ರಾಮಸ್ಥರು ಇರ್ಬೋದು, ಪ್ರತಿಯೊಬ್ಬರದ್ದು ಸಹ ಇವತ್ತಿನ ದಿನ ಜವಾಬ್ದಾರಿ ನಾವು ಪಡ್ಕೊಂಡಷ್ಟು ಒಂದಷ್ಟನ್ನ ಸಮಾಜಕ್ಕೆ ಕೊಡೋಂಥದ್ದು. ಆ ಕೊಡೋಂಥ ರೂಪದಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡೋಂಥದ್ದು ಮಹತ್ ಕಾರ್ಯ. ಎಲ್ಲ ದಾನಗಳಿಗಿಂತ ಶ್ರೇಷ್ಠವಾದ ದಾನ ಶಿಕ್ಷಣಕ್ಕೆ ನಾವು ಮಾಡೋಂಥ ಒಂದು ದಾನ ಬಹಳಷ್ಟು ಶ್ರೇಷ್ಠತೆ ಪಡ್ಕೊಳ್ತದೆ ಅಂತೇಳಿ ನನ್ನ ಅನಿಸಿಕೆ. ಯಾಕಂದ್ರೆ ಜ್ಞಾನ ಬಹಳ ಮುಖ್ಯ. ನಮಗೆ ಜ್ಞಾನ ಇಲ್ಲ, ನಮಗೆ ಎಲ್ಲೂ ಸಹ ಆ ಜ್ಞಾನದ ಪ್ರಭಾವನ ಬಳಸ್ಕೊಂಡು ಸರಿ ತಪ್ಪುಗಳನ್ನ ನಾವು ತಿಳ್ಕೊಳ್ಳಿಲ್ಲ, ಸಮಾಜದಲ್ಲಿ ಏನಾಗ್ತಾ ಇದೆ ಅನ್ನೋ ಅರಿವು ನಮಗಿಲ್ಲ. ಏನು ಕೆಲಸ ಮಾಡಿದ್ರೆ ನಾನು ಬದುಕು ಕಟ್ಕೊಬೋದು, ಏನು ಮಾಡಿದ್ರೆ ನಾವು ನಮ್ಮ ಗ್ರಾಮನ ನಮ್ಮ ಕುಟುಂಬನ ಮುಂದಕ್ಕೆ ತಗೊಂಡು ಹೋಗ್ಬೇಕು ಅನ್ನೋ ಒಂದು ಜ್ಞಾನನ ನಾವು ಗಳಿಸ್ಕೊಳ್ಳೋಂಥದ್ದು ಶಾಲೆಯಲ್ಲಿ. ಅದು ಮುಖ್ಯ ಕಾರಣಕರ್ತರು ನಮ್ಮ ಗುರುಗಳು. ಅರಿವಿನ ಮೂಲ ಗುರು. ಈ ಅರಿವು ಗುರು ಎರಡೂ ಸೇರಂತ ಈ ಗುರುಕುಲ, ಇದು ದೇವಸ್ಥಾನ ಶಾಲೆ. ನಿಜವಾಗಿ ನಾವು ಮಾಡ್ಬೇಕಾಗಿರೋಂಥದ್ದು ದೇವಸ್ಥಾನಗಳ ಜೀರ್ಣೋದ್ಧಾರ ಅಲ್ಲ, ಶಾಲೆಗಳನ್ನ ಜೀರ್ಣೋದ್ಧಾರ ಮಾಡಬೇಕು. ಅದರಲ್ಲೂ ವಿಶೇಷವಾಗಿ ಈ ರೀತಿ ಆಸಕ್ತಿ ಇರುವಂಥ ಸರ್ಕಾರಿ ಶಾಲೆಗಳನ್ನ ಹೆಚ್ಚು ಒತ್ತು ಕೊಟ್ಟು ಅದನ್ನು ಮುಂದಕ್ಕೆ ತಗೊಂಡಂಥ ಕೆಲಸನ ನಮ್ಮ ಕೈಲಾದಷ್ಟು ಮಟ್ಟಿಗೆ ಎಲ್ಲರೂ ಸಹ ನಾವು ಕೈ ಜೋಡಿಸಿ ಮಾಡಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ಖಾಸಗಿ ಶಾಲೆಗಳಿಗೆ ಸರ್ಕಾರಿ ಶಾಲೆಗಳೇನು ಕಮ್ಮಿ ಇಲ್ಲದೆ ರೀತಿ ಮುಂದುವರೆದು ಹೆಚ್ಚು ಹೆಚ್ಚು ಅಂಕನೂ ಪಡ್ಕೊಳ್ತಾರೆ. ಭವಿಷ್ಯದಲ್ಲಿ ಈ ದೇಶಕ್ಕೆ ಒಂದು ಕೊಡುಗೆ ಕೊಡೋಂಥ ಶಕ್ತಿನೂ ಸಹ ಈ ಮಕ್ಕಳಿಗೆ ಸಿಗ್ತದೆ. ಅದು ಆಸರೆಯಾಗಿ ಮಕ್ಕಳು ಭವಿಷ್ಯದ ಪ್ರಜೆಗಳಾಗಿ ನಿಂತ್ಕೊಳ್ತಾರೆ. ಮಹತ್ವದ್ದು ಈಗ ಯಾರೇ ಏನೇ ಅಚೀವ್ ಮಾಡಿರೋಂಥವ್ರನ್ನ ತಗೊಂಡಾಗ ಪ್ರತಿಯೊಬ್ಬರು ಸಹ ನಮೀಗ ಗೌತಮ್ ಅವರು ಹೇಳಿದ್ರು, ಏನೋ ಅಧಿಕಾರಿಗಳಾಗಿರೋಂಥದ್ದು ಇರ್ಬೋದು, ಇಲ್ಲ ಸಿನಿಮಾ ನಟರಾಗಿರೋಂಥದ್ದು ಇರ್ಬೋದು, ಇಲ್ಲ ಕವಿಗಳಾಗಿರೋಂಥದ್ದು ಇರ್ಬೋದು, ಇಂಜಿನಿಯರ್ಸ್ ಆಗಿರೋಂಥದ್ದು ಇರ್ಬೋದು, ಪ್ರತಿಯೊಬ್ಬರು ಸಹ ಮೂಲ ಹುಡ್ಕೊಂಡು ಹೋದಾಗ ಎಲ್ಲರೂ ಕಲ್ತಿರೋಂಥದ್ದು ಸರ್ಕಾರಿ ಶಾಲೆಗಳಲ್ಲಿ. ಮತ್ತೆ ಆ ಜನ ಈ ದೇಶಕ್ಕೆ ಇಲ್ಲೇ ಇದ್ದು ಸೇವೆ ಮಾಡ್ತಾ ಇರೋದನ್ನು ಸಹ ನಾವು ನೋಡ್ತಾ ಇದ್ದೀವಿ. ಖಾಸಗಿ ಶಾಲೆಯಲ್ಲಿ ಓದ್ಕೊಂಡಂಥವ್ರು ಅವರ ಜೀವನನ ಮುಂದುವರ್ಸೋಂಥ ನಿಟ್ಟಿನಲ್ಲಿ ಅವರು ಸಹ ಒಂದಷ್ಟು ಜನ ಸೇವೆ ಮಾಡ್ತಾರೆ, ಇಲ್ಲ ಇನ್ನೊಂದಷ್ಟು ಅವರು ವಿದೇಶಗಳಲ್ಲೂ ಸಹ ನೆಲೆಸಿರೋಂಥದ್ದು ನೋಡ್ತಾ ಇದೀವಿ. ಆದರೆ ಎಲ್ಲೋ ಒಂದು ಕಡೆ ಬದ್ಧತೆ ಇಟ್ಕೊಂಡು ನಾವು ಇಲ್ಲಿ ಕಲ್ತ್ವಿ, ಮತ್ತೆ ನಮ್ಮೂರ್ಗೆ ಏನಾದರೂ ಮಾಡಬೇಕು ಅಂತೇಳಿ ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಒಬ್ಬ ಮಂಜು ಅಂತವ್ರು ಇರ್ಬೋದು, ಒಬ್ಬ ಪುಟ್ಟು ಅಂತವ್ರು ಇರ್ಬೋದು, ಒಬ್ಬ ಸಂತೋಷ್ ಅಂತವ್ರು ಇರ್ಬೋದು, ಪ್ರತಿಯೊಬ್ಬರು ಸಹ ಈ ಸಮಾಜಕ್ಕೆ ಕೊಡಬೇಕು ಅಂತೇಳಿ ನಾವು ಒಂದು ಕಲ್ಪನೆ ಕಟ್ಕೊಂಡು ಈ ತಾಲೂಕಿನಲ್ಲಿ ಕೆಲಸ ಮಾಡ್ತಾ ಇರೋಂಥದ್ದನ್ನ ಹಿಂದಿನ 10 ವರ್ಷದಿಂದನೂ ಸಹ ನೀವು ನೋಡ್ಕೊಂಡು ಬರ್ತಾ ಇದ್ದೀವಿ. ಅದು ಮುಂದುವರ್ಸ್ಕೊಂಡು ಹೋಗೋಂಥದ್ದು ಸಹ ನಮ್ಮ ಧರ್ಮ. ಅದಕ್ಕೆ ಪ್ರತಿಯೊಬ್ಬರು ಸಹ ಕೈ ಜೋಡಿಸೋಂಥದ್ದು ನಮ್ಮ ಬೆನ್ನಿಗೂ ಸಹ ಬೆಂತಟ್ಟಂಥ ಕೆಲಸ ಆಗಬೇಕು. ಅದ್ರ ಜೊತೆಗೆ ಅಧಿಕಾರನೂ ಸಹ ಒಂದಷ್ಟು ಇದ್ರೆ ಇನ್ನು ಹೆಚ್ಚು ಹೆಚ್ಚು ಕೆಲಸ ಮಾಡೋದಕ್ಕೆ ದಾರಿ ಆಗ್ತದೆ ಅಂತ ನಾನು ಬಹಳ ಹಿಂದಿನಿಂದನೂ ಸಹ ಹೇಳ್ಕೊಂಡು ಬರ್ತಾ ಇದ್ದೆ. ನಾವು ಅಧಿಕಾರ ಸಿಕ್ತು ಸಿಗ್ಲಿಲ್ಲ ಅನ್ನೋದಕ್ಕಿಂತ ನಮಗೆ ಮನಸ್ಸಿಗೆ ತೃಪ್ತಿ ಆಗ್ಬೇಕಲ್ಲ. ನಾವು ದಿನನಿತ್ಯ ದಿನಾನ ಸಮಯ ಕಳಿಬೇಕು. ಕಳಿಬೇಕಂದಾಗ ಏನ್ ಮಾಡಬೇಕು? ನಮಗೆ ಗೊತ್ತಿರೋಂಥದ್ದನ್ನ, ನಮ್ಮ ಕೈಯಲ್ಲಿರೋಂಥದ್ದನ್ನ ಒಂದು ರೂಪದಲ್ಲಿ ಸಮಾಜಕ್ಕೆ ಕೊಡೋಂಥದ್ದು, ನಮ್ಗೆ ಗೊತ್ತಿರೋದನ್ನ ತಿಳಿ ಹೇಳೋಂಥದ್ದು, ಮತ್ತೆ ಕಷ್ಟ ಅಂತ ನಮ್ಮ ಹತ್ರ ಬಂದಂಥವ್ರನ್ನ ನಮಗೆ ಗೊತ್ತಿರೋಂಥ ವಿಚಾರ ವಿನಿಮಯ ಮಾಡಿ ಆ ಜನಕ್ಕೆ ಎಲ್ಲಿ ಕೆಲಸನ ಆಗಕ್ಕೆ ದಾರಿ ಇರ್ತದೆ ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಅನುಕೂಲ ಮಾಡ್ಕೊಡೋಂಥ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡೋಂಥದ್ದು ನಮ್ಮ ದೈನಂದಿನ ದಿನದ ಕಾರ್ಯವೈಖರಿಯಲ್ಲಿ ಒಂದು ಜವಾಬ್ದಾರಿ. ಅದನ್ನ ನಾವು ಯಥಾವತ್ತಾಗಿ ಸೋಲಿ ಗೆಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ದೀವಿ ಶಿಡ್ಲಘಟ್ಟ ತಾಲೂಕಿನಲ್ಲಿ ನಮ್ಮ ಗಮನಕ್ಕೆ ಬಂದಂಥ ನಿಟ್ಟಿನಲ್ಲಿ. ಇವತ್ತು ಈ ರೀತಿಯಾದಂಥ ಒಂದು ಮಹತ್ ಕಾರ್ಯನ ನಮ್ಮ ಇಲ್ಲಿನ SDMC ಬಳಗ, ಮಂಜು ಎಲ್ಲ ಸೇರ್ಕೊಂಡು ಮಾಡ್ತಾ ಇದ್ದಾರೆ. ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ. ನೀವೆಲ್ಲ ಚಪ್ಪಾಳೆ ತಟ್ಟಿ ಅವ್ರನ್ನ ಅಭಿನಂದನೆ. ಇನ್ನೊಂದು ಬೇಕು ಅಂತ ಲಾಸ್ಟ್ ನಾವು ಬಂದಿದ್ದಾಗೂ ಕೇಳಿದ್ರಿ, ಅವಾಗಲೂ ಸಹ ನಾವು ಹೇಳಿದ್ವಿ ಸ್ವಲ್ಪ ದಿನ ಆಗ್ಲಣ್ಣ ಆಮೇಲೆ ಮಾಡೋಣ, ಈಗ ಇರೋದ್ರಲ್ಲೇ ಮ್ಯಾನೇಜ್ ಮಾಡ್ತೀವಿ ಅಂತೇಳಿ ನಮ್ಮ ಮಂಜು ಮತ್ತೆ ಶಿಕ್ಷಕರು ಈ ಶಾಲಾ ಅಭಿವೃದ್ಧಿ ಮಂಡಳಿ ಸಹ ಹೇಳಿದ್ರು. ಆದರೆ ಈಗ ಸಾಕಾಗ್ತಾ ಇಲ್ಲ, ಸಂಖ್ಯೆನೂ ಹೆಚ್ಚಾಗ್ತಾ ಇರೋದ್ರಿಂದ ಈಗ ದೊಡ್ಡ ಬಸ್ ಒಂದನ್ನ ಈ ಶಾಲೆಗೆ ಕೊಟ್ಟು ಇದನ್ನ ಕಾಳ್ನಾಯಕನಹಳ್ಳಿ ಶಾಲೆಗೆ ಕೊಡೋಣ ಅಂತೇಳಿ ನಾನು ಮಂಜು ಎಲ್ಲ ಸಹ ತೀರ್ಮಾನ ಮಾಡಿದ್ದೀವಿ. ಸುಮಾರು 50 ಸೀಟ್ ಇರೋಂಥ ಐಚರ್ ಬಸ್ಸು, ಪಾಪ ಏನದು ಯಾವ ಸತೀಶ್ ಅಣ್ಣವರು, ನಲ್ಕುಂಟೆ ಸತೀಶ್ ಅಣ್ಣವ್ರು, ಅವ್ರನ್ನ ಒಂದೇ ದಿನ ನನಗೆ ಮಂಜು ಭೇಟಿ ಮಾಡಿಸಿದ್ದು. ಬಹಳ ಕಾಳಜಿ ಇಟ್ಕೊಂಡು ಸಮಾಜದ ಬಗ್ಗೆ ಒಂದು ಬದ್ಧತೆಯಿಂದ ಅವರು ಬಿಸ್ನೆಸ್ ಮಾಡಿಕೊಂಡು ಜೀವನನ ನಡೆಸ್ತಾರಂತ ಒಬ್ಬ ಸಾಧಾರಣವಾಗಿ ಕಾಣ್ತಾರೆ. ಅಂದರೆ ಮಾತು, ನಡೆ, ನುಡಿ, ಅವರ ಗುಣ ಎಲ್ಲ ಸಹ ದೊಡ್ಡತನವಾಗಿದೆ. ಮತ್ತೆ ವಿಶೇಷವಾಗಿ ಸರ್ಕಾರಿ ಶಾಲೆಗಳಿಗೆ ಮತ್ತೆ ಸಮಾಜಕ್ಕೆ ಏನಾದರೂ ಕೊಡಬೇಕು ಅಂತೇಳಿ ಅವ್ರಿಗೂ ಒಂದಷ್ಟು ಹೆಚ್ಚಿನ ಆಸಕ್ತಿ ಇರೋಂಥ ವ್ಯಕ್ತಿ ನಮಗೆ ಸಿಕ್ಕಿರೋದು ನಮ್ಮ ಸೌಭಾಗ್ಯ. ಹಾಗಾಗಿ ಅವ್ರ ಹತ್ರ ಮಾತಾಡಿದ್ವಿ ಒಂದು ಬಸ್ಸಿನ ಬಗ್ಗೆ. ನಾಳೆ ಅದ್ರ ವಿಚಾರವಾಗಿ ಇತ್ಯರ್ಥ ಮಾಡಿ ಒಂದು ದೊಡ್ಡ ಬಸ್ಸನ್ನ ನಿಮ್ಮ ಶಾಲೆಗೆ ಸಮರ್ಪಣೆ ಮಾಡೋಂಥ ಕೆಲಸನ ಸಹ ಮಾಡೋದಾಗ್ತದೆ. ಸಮರ್ಪಣೆ ಮಾಡೋ ದಿನ ನಮ್ಮ ಗೌತಮ್ ಸರ್ ಬರ್ಬೇಕಂತೇಳಿ ನಾನು ಅವರಲ್ಲೂ ಮನವಿ ಮಾಡಿ ನನ್ನ ಮಾತು.
ಖಂಡಿತ ನಾವು ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ನೋಡ್ತಾ ಇದ್ವಿ. ಅವರಲ್ಲಿನ ಸರಳತೆ ಮತ್ತು ಅವ್ರಿಗೊಂದು ಇರುವ ಏನೋ ಒಂದು ಕಮಿಟ್ಮೆಂಟ್ ಇದೆ. ಈ ಜಿಲ್ಲೆಗೆ ಬಂದ ಮೇಲೆ ನಾನು ಏನಾದ್ರು ಮಾಡಬೇಕು ಅಂತ, ಸೇಮ್ ನಮ್ಮ ಪುಟ್ಟಣ್ಣ ಯಾವ ಥರ ಕಮಿಟ್ಮೆಂಟ್ ಇಟ್ಕೊಂಡು ಏನಾದ್ರು ಮಾಡಬೇಕು ಅನ್ನೋ ಒಂದು ಕುತೂಹಲ. ಅಂದರೆ ಅವ್ರಿಗೆ ಬೆಳಗಾದ ತಕ್ಷಣ ನನ್ನ ಜನಕ್ಕೆ ಏನು ಮಾಡಬೇಕು, ನನ್ನ ಶಾಲೆಗೆ ಏನು ಮಾಡಬೇಕು ಅಂತ ಏನು ಕಮಿಟ್ಮೆಂಟ್ ಇರುತ್ತೆ. ಖಂಡಿತ ಅಂಥವ್ರಿಗೆ ಮುಂದಿನ ದಿನಗಳಲ್ಲಿ ಅಧಿಕಾರನೂ ಸಿಕ್ಕು ಇನ್ನೂ ಒಳ್ಳೆಯ ನಮ್ಮ ತಾಲೂಕು ಆಗಿರ್ಬೋದು, ನಮ್ಮ ಕೋಲಾರ ಜಿಲ್ಲೆ ಇರ್ಬೋದು, ನಮ್ಮ ಚಿಕ್ಕಬಳ್ಳಾಪುರ ಆಗಿರ್ಬೋದು, ಒಳ್ಳೆ ಅಭಿವೃದ್ಧಿ ಮಾಡೋದು ಎಲ್ಲರ ಹತ್ರ ಕೇಳ್ಕೊಳ್ತಾ ಇಂಥವ್ರಿಗೆ ದೇವರು ಆದಷ್ಟು ಬೇಗ ಅಧಿಕಾರ ಸಿಗ ಮಾಡಲಿ ಅಂತ ಅವ್ರು ಮತ್ತೆ ಕೇಳ್ಕೊಂತೀನಿ. ಶಾಲೆ ಓದೋ ಮಕ್ಕಳು ಅದೃಷ್ಟವಂತರು ನನ್ನ ಲೆಕ್ಕ. ಯಾಕಂದ್ರೆ ಈ ಖಾಸಗಿ ಶಾಲೆಯಲ್ಲಿ ಓದಂತ ಮಕ್ಕಳಿಗೆ ಅವ್ರಿಗೆ ವಿದ್ಯಾಭ್ಯಾಸ ಜೊತೆಗೆ ಒಂದು ಕಲ್ಚರ್ ಅಂತ ಇರಲ್ಲ, ಒಂದು ಸಂಸ್ಕೃತಿ ಅಂತ ಇರಲ್ಲ, ಅವ್ರಿಗೆ ಬೇಸಿಕ್ ಏನ್ ಬೇಕೋ ಅದಿರಲ್ಲ. ಆದ್ರೆ ಇಲ್ಲಿ ಏನ್ ಕಲ್ತಿರ್ತೀರಾ, ಈಗೆಲ್ಲ ನಾವೆಲ್ಲ ಸರ್ಕಾರಿ ಶಾಲೆ ಓದಿದ್ದೀವಿ. ನಾವು ನಾಳೆ ಎಜುಕೇಶನ್ ನಮ್ದು ಅರ್ಧಕ್ಕೆ ಬಿದ್ರು ನಾವು ಬೆಂಗಳೂರಲ್ಲಿ ಹೆಂಗೋ ಜೀವನ ಮಾಡ್ತೀವಿ ಒಂದು ಹಠ ಇರುತ್ತೆ. ಅದೇ ನೀವು ಪ್ರೈವೇಟ್ ಸ್ಕೂಲಲ್ಲಿ ಅವ್ರ ಎಜುಕೇಶನ್ ಆದ್ಮೇಲೆ ಒಂದು IT BT ಇಲ್ಲ ಸಾಫ್ಟ್ವೇರ್ ಬಿಟ್ರೆ ಖಂಡಿತ ಅವ್ರು ಬೇರೆ ಜೀವನ ಮಾಡೋಕ್ಕಾಗಲ್ಲ. ಈಗ ನಮ್ಮಲ್ಲಿ ಈಗ SLC end ಆಗಿರ್ಬೋದು, ಇಲ್ಲ 9th PUC degree ಆಗಿರ್ತಾರೆ. ಬಟ್ ಅವ್ರು ಅಟ್ಟಕ್ಕೆ ಬಿದ್ದರೆ ಖಂಡಿತ ಅವರು ಒಳ್ಳೊಳ್ಳೆ ಒಂದು ಕಂಪ್ನಿ ಕಟ್ಬೋದು, ಒಂದು ರೇಂಜ್ಗೆ ಹೋಗ್ತಾರೆ. ಅದಕ್ಕೆಲ್ಲ ಮೂಲ ಕಾರಣ ನನಗೆ ತಿಳಿದ ಮಟ್ಟಿಗೆ ಸರ್ಕಾರಿ ಶಾಲೆಗಳು. ಖಂಡಿತ ಸರ್ಕಾರಿ ಶಾಲೆ ನಮ್ಮ ಮಕ್ಕಳಲ್ಲಿ ಪ್ರೈವೇಟ್ ಅಲ್ಲಿ ಓದ್ತಾ ಇದ್ರೆ ಖಂಡಿತ ನಿಮ್ಗಿರೋಷ್ಟೊಂದು ಒಂದು ನೀವು ಯಾವ್ದೋ ಒಂದು ಬಂದ್ರೆ ಧೈರ್ಯವಾಗಿ ಫೇಸ್ ಮಾಡ್ತೀರಾ. ಆದ್ರೆ ನಮ್ಮ ಮಕ್ಕಳಿಗೆ ಅಷ್ಟೊಂದು ಇರಲ್ಲ, ರೋಡಲ್ಲಿ ಹೋಗೋ ಭಯ ಬೀಳ್ತಾರೆ. ನೀವು ಹಂಗಲ್ಲ, ಅವ್ರಿಗೆ ಆವಾಜಾಗಿ ಬರ್ತೀರಾ, ನಿಜನೇ ಇಲ್ಲ, ಒಂದು ಆವಾಜಾಗಿ ಬರ್ತೀರಾ. ಅಂದ್ರೆ ಅಷ್ಟೊಂದು ಧೈರ್ಯ, ಅಷ್ಟೊಂದು ಇದು ಕೂಡ ಒಂದು ಎಲ್ಲಪ್ಪ ಇದೆ ಅಂದ್ರೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಖಂಡಿತ ನೀವು ಪುಣ್ಯವಂತರು. ಸರ್ಕಾರಿ ಶಾಲೆ ಹೋದ ಮಕ್ಕಳು ಇನ್ನು ಮುಂದೆ ಒಳ್ಳೆ ವಿದ್ಯಾಭ್ಯಾಸವಾಗಿ ನೀವು ಶಾಲೆಯಲ್ಲಿ ಹೋಗಿ ಬೆಳೆದಿರ್ತಾರಲ್ಲ, ಒಳ್ಳೆ ಅಧಿಕಾರಿಗಳು ಹೋಗಿ ಈ ಶಾಲೆಗೆ ಮತ್ತು ಈ ಊರಿನ ಮರಿಬಾರ್ದು ಅಂತ ಕೇಳ್ಕೊಳ್ತಾ.